ನಾನು ಮೊದ್ಲಿಂದ ಕೇಳ್ಕೊಂತ ಬರತ್ತೇನೆ, ದೋಸ್ತ್ ಇದ್ರೆ ಹೆಂಗಿರ್ಬೇಕು ಅಂತ ಕೇಳಿದಾಗ ಸಡನ್ಲಿ ಎಲ್ಲರ ಬಾಯಾಗ ಏನು ಬರ್ತೈತೆ ಗೊತ್ತೇನು? ದೋಸ್ತ್ ಇದ್ರೆ ಕರ್ಣನ್ ಥರ ಇರ್ಬೇಕು ನೋಡಪ್ಪ ಅಂತ ಬರ್ತೈತೆ ಎಲ್ಲರ ಬಾಯಾಗ ಮಾತು. ಯಾಕೆ ದೋಸ್ತ್ ಇದ್ರೆ ಕರ್ಣನ್ ಥರ ಇರಬೇಕು? ಇನ್ನೂ ಬೇರೆದವ್ರ ಎಕ್ಸಾಂಪಲ್ ಕೊಡ್ಬೋದಿತ್ತಲ್ಲ. ಮೊದ್ಲಿಂದ್ರ ಹಂಗೆ ಹೇಳ್ಕೊಂತ ಬಂದ್ಬಿಟ್ಟಾರ ಮಂದಿಗೆ, ಇದ್ರ ದೋಸ್ತ್ ಇದ್ರೆ ಕರ್ಣನ್ ಥರ ಇರಬೇಕು ಅಂತ ಹೇಳಿ. ಆ್ಯಕ್ಚುಲಿ ಕರ್ಣ ಕೆಟ್ಟವಂತಲ್ಲ, ಅವನು ಒಳ್ಳೆಯವನ. ಆದ್ರೆ ಅವನು ಮಾಡಿದ ಸಂಘದಿಂದ, ಅವನು ಕೊಟ್ಟ ಪಾಣೆ ಪ್ರಮಾಣದಿಂದ ಅವ ಕೆಟ್ಟವ. ದೋಸ್ತಿ ಹೆಂಗಿರ್ಬೇಕಪ್ಪ ಅಂದ್ರೆ ಶ್ರೀಕೃಷ್ಣಂಗಿರ್ಬೇಕು, ಕರ್ಣನಂಗಲ್ಲ. ಕರ್ಣ ದುರ್ಯೋಧನನ ದೋಸ್ತ. ಅವ ದುರ್ಯೋಧನಿಗೆ ಹೇಳಿದ, ದುರ್ಯೋಧನ ನೀ ಏನೋ ಕೆಟ್ಟ ಮಾಡ, ಏನೋ ಅಧರ್ಮ ಮಾಡ, ನಿಂದ ಅವನತಿ ಆದರೂ ನಾನು ನಿನ್ನ ಜೊತೆ ಇರ್ತೇನೆ, ನಾನು ನಿನ್ನ ಜೊತೆ ಅವನತಿ ಆಗಿ ಹೋಗ್ತೇನೆ, ನಾನು ನಿನ್ನ ಜೊತೆ ಸತ್ತು ಹೋಗ್ತೇನೆ, ಆದ್ರೆ ನೀ ಏನು ಮಾಡ್ತೀಯ ಅದಕ್ಕೆಲ್ಲ ಸಾಥ್ ಕೊಡ್ತೇನೆ ಅಂತ. ಆದ್ರ ಇನ್ನೊಬ್ಬ ಪಾರ್ಥ, ನೀ ತಪ್ಪು ಮಾಡಾತಿ, ಅಧರ್ಮದ ಹಾದಿ ತುಳ್ಯಾತಿ, ನೀ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನು ನಿನಗೆ ಕೊಟ್ಟ ಪ್ರಮಾಣಗಳನ್ನೆಲ್ಲ ಮುರಿದ ನಿನ್ನ ಅಧರ್ಮದ ಹಾದಿಯಿಂದ ಧರ್ಮದ ತರಾಕ ನಾ ಏನಾದರೂ ಮಾಡ್ತೇನೆ ಅಂತೇಳಿ ಒಬ್ಬಂದ. ಈಗ ನೀ ಏನೋ ಕೆಟ್ಟ ಮಾಡಿ ದೋಸ್ತ, ನಾನು ನಿನ್ನ ಜೊತೆ ಇರ್ತೇನೆ, ಹೋದ್ರೆ ಇಬ್ರು ಹಾಳಾಗಿ ಹೋಗುನು ಅಂತನೂ ದೋಸ್ತ್ ಬೇಕು. ಪಾರ್ಥ ತಪ್ಪು ಮಾಡತ್ತಿ, ಇದನ್ನ ಮಾಡಕ್ಕೆ ಹೋಗ್ಬೇಡ, ಅಧರ್ಮದಾಗ ಹೋಗ್ಬೇಡ ಅಂತೇಳಿ ಬುದ್ಧಿವಾದ ಹೇಳು ಕೃಷ್ಣನಂತ ದೋಸ್ತ್ ಬೇಕು. ನಾನು ಕರ್ಣ ತಪ್ಪಂತ ಹೇಳತ್ತಿಲ್ಲ ನಿಮಗೆ, ಆದ್ರೆ ಕರ್ಣ ಅವ್ ಮಾಡಿದ ದೋಸ್ತಿಯಿಂದ ಒಂದು ಹಾಳು ಮಾಡ್ಕೊಂಡ. ನೀವು ಅಂತರ ಬಗ್ಗೆ ಕರ್ಣನ ಬಗ್ಗೆ ನೀ ಅಷ್ಟು ಕೆಟ್ಟದಾಗ ಮಾತಾಡಬೇಡ, ಅವ್ನು ಮೋಸ ಆಗೈತಿ. ಮೋಸ ಯಾಕಾತಪ್ಪ? ಅವ ಕೊಟ್ಟ ಆನೆ ಪ್ರಮಾಣಗಳಿಂದ, ದುರ್ಯೋಧನಿಗೆ ಹೇಳಿದ ಮಾತುಗಳಿಂದ. ಅವೇನು ಕೆಟ್ಟ ಮನುಷ್ಯ ಅಲ್ಲ, ಅವ್ನು ಹುಡ್ತನ ಬಲಶಾಲಿ, ಒಳ್ಳೆ ಮನೋಭಾವದ, ಒಳ್ಳೆ ಗುಣಗಳಿದ್ದ ಅವನು ಇವು ಕರ್ಣನು. ಆದ್ರೆ ಅವ ಕೊಟ್ಟ ಪ್ರಮಾಣದಿಂದ, ಅವ ಮಾಡಿದ ಸಂಗತಿಯಿಂದ ಅವ್ನ್ ಹಿಂಗಾತು. ಅವ್ ಸಾಯ್ಬೇಕಾದ್ರ ಎಂಥ ದುರ್ಮರಣ ಹೊಂತಾನ ದುರ್ಯೋಧನನ ಮಾತು ಕೇಳಿ ಅವನ್ ದೋಸ್ತಿ ಮಾಡಿ. ಯಾಕೆ ಹೇಳು, ಅವ್ನ್ ಬುದ್ಧಿ ಹೇಳಾರ ಯಾರಿಲ್ಲ ಅಲ್ಲಿ. ನೀ ಏನೋ ಮಾಡಿ ನಾನು ನಿನ್ ಜೊತೆ ಇರ್ತಾನಂತ ಹೇಳಾವಿದ್ದವ್, ಕೆಟ್ಟದಾಗ ಮಾಡು ನಾನು ನಿನ್ ಜೊತೆ ಇರ್ತೇನೆ. ಕೃಷ್ಣ ಹಂಗೆ ಹೇಳಿಲ್ಲ, ಪಾರ್ಥ ತಪ್ಪು ಮಾಡತ್ತಿ, ಮಾಡಕ್ಕೆ ಹೋಗ್ಬೇಡ, ಇಂಥದ್ರ ನಿನ್ನ ಸಾಥ್ ಕೊಡೋದಿಲ್ಲ, ನಿನ್ನ ಅವನತಿ ಆಗಾಕ ಬಿಡಲ್ಲ, ನನ್ನ ಅವನತಿ ಆಗಾಕ ಬಿಡಲ್ಲ ಅಂಥೇಳಿ ಪಾರ್ಥಕ್ಕೆ ಬುದ್ಧಿ ಹೇಳಿದ ಕೃಷ್ಣ. ಜಸ್ಟ್ ಯೋಚನೆ ಮಾಡ್ರಿ, ಒಂದು ಸೈಡ್ ಕೃಷ್ಣ, ಒಂದು ಸೈಡ್ ಪಾರ್ಥ ಇರ್ತಾನೆ ನಿಮ್ಮ ಸೈಡು. ನೀವು ಜೀವನದಾಗ ಯಾರನ್ನ ಎಕ್ಸೆಪ್ಟ್ ಮಾಡ್ಕೋತೀರ ಅಂತೇಳಿ, ಕರ್ಣನಂತ ದೋಸ್ತ ಬೇಕು, ಕೃಷ್ಣನಂತ ದೋಸ್ತ ಬೇಕು ಅಂತೇಳಿ. ನಿಮ್ಮ ಲೈಫಿಗೆ ಒಬ್ಬರಿಂದ ಯಾರಿಂದ ಅವನತಿ ಆಗ್ತೈತಿ, ಯಾರಿಂದ ಉದ್ಧಾರ ಆಗ್ತೈತಿ ಅನ್ನೋದ ಯೋಚನೆ ಮಾಡೋದ ಥಿಂಕಿಂಗ್ ಕೆಪಾಸಿಟಿ ದೇವ್ರು ಕೊಟ್ಟ ನಮಗೆ ಆಲ್ರೆಡಿ, ಎಲ್ಲರಿಗೂ ಕೊಟ್ಟ. ಸೊ ಅದ್ರ ಮೇಲೆ ನಾವು ಥಿಂಕ್ ಮಾಡ್ಬೇಕು, ನಮಗೆ ಕೃಷ್ಣ ಬೇಕು ಕರ್ಣ ಬೇಕು ಅಂತ ಹೇಳಿ.
ಯಾಕಂದ್ರೆ ಲೈಫ್ನ್ಯಾಗ ಇಂಥ ಡಿಸಿಷನ್ಗಳು ಲೈಫ್ನ ಚೇಂಜ್ ಮಾಡ್ತಿರ್ತಾವೆ. ನಾವು ಯಾರ ಜೊತೆ ಹೆಂಗಿರ್ತೇವೆ ಗೊತ್ತಿಲ್ಲ, ಆದ್ರೆ ನಾವು ನಾವಾಗಿ ಇರೋದು Friends ಜೊತೆ ಆಗಿರ್ತೇವೆ. ಸೊ ಅದ್ರ ಸಂಬಂಧ ನಿಮ್ಮ ಲೈಫ್ನ್ಯಾಗ ಕೃಷ್ಣನಂತ ಫ್ರೆಂಡ್ ಬೇಕು, ಕರ್ಣನಂತ ಫ್ರೆಂಡ್ ಬೇಕು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನಾ ರೆಫರ್ ಮಾಡ್ತೇನೆ, ನನ್ನ ಲೈಫ್ನಾಗ ಮಾತ್ರ ಕೃಷ್ಣಂತ Friends ಬೇಕು. ನಂಗಂತ ಆಲ್ರೆಡಿ Friends ಅದಾರ, ಕೃಷ್ಣನಂಥವ್ರು ಅದಾರ. ಸೊ ಅದಕ್ಕೆ ನಿಮ್ಮ ಲೈಫ್ನಾಗ ಎಂಥ Friends ಅದಾರ ಅಂತ ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಗೆ ಕೃಷ್ಣ ಬೇಕೋ ಏನು ಕರ್ಣ ಬೇಕೋ ಅದನ್ನು ಕಮೆಂಟ್ ಮಾಡಿರಿ. Thank you.